ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ಮತ್ತು ನನ್ನ ಅಮ್ಮ ಮತ್ತು ನನ್ನ ತಂಗಿ ಎಲ್ಲಿಗೂ ಹೋಗ್ಬೇಕಂತ ಎಣಿಸಿದ್ದೇವೆ. ಎಲ್ಲಿ ಹೋಗ್ತಾ ಇದ್ದೇವೆ ಅಂತ ಹೇಳಿ ಹೇಳಿ ಈ ಫುಲ್ ವಿಡಿಯೋ ನೋಡಿ ಗೊತ್ತಾಗತ್ತೆ. ಮತ್ತು ಇನ್ನೊಂದೆಂತ ಅಂತ ಹೇಳಿದ್ರೆ, ಇನ್ನೂ ಪ್ಲ್ಯಾನೇ ಮಾಡದೆ ನಾವು ಹೊರಟಿತ್ತು. ಒಂದು ಒಂದು ಕಡೆ ಅಂತೂ ಪ್ಲ್ಯಾನ್ ಮಾಡಿದ್ದೇವೆ, ಆದರೆ ಬೇರೆ ಏನೂ ಪ್ಲ್ಯಾನ್ ಮಾಡಲ್ಲ, ಹೊರಡೋದಂತೂ ಹೊರಟಿತ್ತು. ವಿಡಿಯೋ ಮಾಡುವಂತ ಎಣಿಸಿದೆ, ಅದಕ್ಕೆ ಮಾಡ್ತಾ ಇದ್ದೇನೆ. ಈ ವಿಡಿಯೋನ ಫುಲ್ ನೋಡಿ ಆಯಿತಾ. ಆಮೇಲೆ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನಾದರೂ ಅನಿಸಿದರೆ ಸುಮ್ಮನೆ ನೋಡಿ ಸುಮ್ಮನೆ ಇರಬೇಡಿ, ಕಮೆಂಟ್ಸ್ ಹಾಕಿ, ಏನಾದರೂ ಹೇಳಲಿಕ್ಕಿದ್ರೆ ಹೇಳಿ. ಆಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಆಯಿತಾ. ಬಾಯ್. ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಇದು ನಮ್ಮ ಮನೆಯಲ್ಲೇ ಆಗಿರುವಂಥದ್ದು. ಇದಕ್ಕೆ ಎಂಥ ಹೂವು ಹೇಳ್ತಾ ಗೊತ್ತಿಲ್ಲ ನನಗೆ, ಬಟ್ ನಂಗೆ ಇದು ಒಂದು ಕಡೆ ಸಿಕ್ತು, ನಾನು ಹಿಡ್ಕೊಂಡು ಬಂದೆ ಗಿಡನ. ಗುಲಾಬಿ ಸಹ ಹೂ ಬಿಟ್ಟಿದೆ ಇವತ್ತು. ಮತ್ತು ಈ ಗುಲಾಬಿ ಗಿಡದ ದಾಸವಾಳ ನೋಡಿ, ಇದರಲ್ಲಿ ಎಂತ ಅಂತ ಹೇಳಿದರೆ ಇದು ಕಸಿ ಕಟ್ಟಿಸಿದಂಥ ದಾಸವಾಳ ಆಯಿತಾ. ಇದರಲ್ಲಿ ಒಂದು ವೈಟು, ಸ್ವಲ್ಪ ಪಿಂಕ್ ಮಿಶ್ರಿತ ವೈಟು, ಆಮೇಲೆ ಇನ್ನೊಂದು ಹಳದಿ ಕಲರಲ್ಲಿ ಹೂವು ಆಗುತ್ತೆ. ಎಂಥ ವಿಷಯ ಅಂದರೆ, ನನ್ನ ಮಾವಿನಕಾಯಿ ಮರದಲ್ಲಿ ಮಾವಿನಕಾಯಿ ಆಯಿತು. ನಾನೀಗ ಆ ಮಾವಿನಕಾಯಿನ ಕಾಂಬುಕಂತ ಬಂದಿದೆ, ನಾನು ನಿಮಗೆ ಸಹ ತೋರಿಸ್ದೆ. ಆದರೆ ಜಾಸ್ತಿ ಆಗಿಲ್ಲ ಈ ಸಲ, ಒಂದು ಅಲ್ಲೊಂದು ಇಲ್ಲೊಂದು ಆಗಿದೆ ಅಷ್ಟೇ, ಜಾಸ್ತಿ ಆಗುತ್ತಾ ಇಲ್ಲ ಅದರಲ್ಲಿ. ಇನ್ನೊಂದು ಸ್ವಲ್ಪ ದಿನ ಅಂದರೆ ಸ್ವಲ್ಪ ವರ್ಷ ಬಿಟ್ಟಾಗ್ಬೋದು. ಈಗ ಇನ್ನೂ ಚಿಕ್ಕದ ಮರ ಅಷ್ಟೇ ಇನ್ನೂ ಸಹ. ಇಲ್ಲಿ ನೋಡಿ, ಇಲ್ಲೊಂದು ಮೂರಿದೆ, ಇಲ್ಲೊಂದು ಮೂರ್ನಾಲ್ಕಿದೆ, ಆಮೇಲೆ ಒಂದು ಸ್ವಲ್ಪ ಆಚೆ ಎಲ್ಲ ಇದೆ ಅಷ್ಟೇ, ಜಾಸ್ತಿ ಆಗಿಲ್ಲ. ನೆಕ್ಸ್ಟ್ ಇಯರ್ ಜಾಸ್ತಿ ಆಗಬಹುದು. ಅಲ್ಲಲ್ಲಲ್ಲಲ್ಲಲ್ಲಿ ಒಂದಿದೆ ಅಷ್ಟೇ. ಮನೆಯಲ್ಲೇ ಬೆಳೆದ ಹೂವು ಈಗ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇತ್ತು.
ನಮ್ಮ ಮನೆಯಲ್ಲೇ ಹುಟ್ಟದು.
ಫಸ್ಟ್ ಸೀದಾ ಎತ್ಕೊಂಡು ಚಾಮುಂಡೇಶ್ವರಿ ಬಂತು. ಇದು ಚಾಮುಂಡೇಶ್ವರಿ ದೇವಸ್ಥಾನ ಎಡ್ತಾಡಿದ್ದು. ಬನ್ನಿ.
ಇವಾಗ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯ್ತು. ನಾವು ಹಣ್ಕಾಯಿ ಮಾಡಿಸಿದ್ದು, ಹಣ್ಕಾಯಿ ಮಂಗಳಾರತಿ ಅಮ್ಮ, ಹಣ್ಕಾಯಿ ಮಾಡಿಸಿದ್ದು. ಇನ್ನು ನಾವು ಮನೆಗೆ ಹೋಗೋದು, ಮನೆಗೆಲ್ಲ ನಾವು ಬೇರೆ ಕಡೆ ಹೋಗ್ತೇವೆ. ಇನ್ನು ಎಲ್ಲಿಗೆ ಹೋಗ್ತೇನೆ ಅಂತ ಗೊತ್ತಾಗಬೇಕಾದ್ರೆ ಇನ್ನೂ ನೋಡಬೇಕು. ಮಾವಿನಕಾಯಿಗಳು. ಹಾಂ, ನಮ್ಮದು ಪೂಜೆ ಎಲ್ಲ ಮುಗಿಸಿ ಈಗ ನಾವು ಮನೆಗೆ ಹೊರಟಿದ್ದು. ಮನೆಗೆ ಹೋಗಿ ಎಂತ ಅಂತ ಹೇಳಿ ಹೇಳಿ ಕಾಣುತ್ತೆ. ಬಾಬಾ.
ಯಾರು ನಂಗ ದೇವರ.
ಹಾಂ, ನಿಮ್ದೆ. ಬಾಯ್
ಬಾಯ್ ಬಾಯ್.
ಬಾಯ್.
ಹಾಂ, ಬಾಗ್ಲಾಕಿ ಬತ್ತ.
ಹಾ, ಬಾಗ್ಲಾಕಿ. ಹಾ, ಬಾಯ್. ಹ್ಮ್
ಯಬ್ಬ, ಇವ್ರು ಎದ್ರು ಬಂದ್ಕಳ ಸೀರೆ ಬಿಟ್ಟಿದ್ದೆ ಈಗ. ಅಬ್ಬ, ಒಂದು ಅಜ್ಜಿ ಸಿಕ್ಕರು ಮಾರ್ರೆ, ಏನ್ ಬರೀ ಕಾಲಂಗೆ ಓಡ್ ಬತ್ರ. ಇಲ್ಲೊಂದು ಮನೆ ಮನೆ ಹೋಗ್ಲ ಮದ್ವೆನಾ? ಮದ್ವೆ ಅಲ್ಲ,
ಮದ್ವೆ
ಮದ್ವೆ.
ಮದ್ವೆ ಅಂತೆ ಪಾಪ ಅಜ್ಜಿ.
ಇವರೆಲ್ಲ ಎಲ್ಲೆಲ್ಲ ಕಾರ್ ನಿಲ್ಸಿ.
ಹೌದು, ಯಬ್ಬ, ಸ್ವಲ್ಪ ಕಾರಿಲ್ಲ ಈಗ ಕಾಮ್ಕೋರಿಲ್ಲ.
ಎಲ್ಲ ಕಾರೇ
ಅಲ್ಲೊಂದ್ ಗೆದ್ದೆ ಹಂಗ ಕಾರ್ ಪಾರ್ಕಿಂಗ್ ಕೊಟ್ಟಿರ ಒಂದು ಐವತ್ತರಿಂದ ಅರವತ್ತು ಕಾರ್ ಖಾಲಿ ಆ ಗೆದ್ದೆ ಹಂಗೆ.
ಜಾಸ್ತಿ ಇತ್ತು.
ಅರವತ್ತೇ ಸೊಯ್ಯ ಮರತ್ತೆ ಜಾಸ್ತಿ ಇದ್ದಂಗಿತ್ತೆ.
ಹೌದಾ?
ಹ್ಮ್
ಹ್ಮ್.
ಏ ರಾಮ, ಸ್ವಲ್ಪ ಕಾರ್ ಇಲ್ಲ ಇಲ್ಲಿ ರೋಡ್ ಮೇಲೂ ಎಲ್ಲ ಕಾರ್.
ಒಂದೇ ಮಗಳಂಬ್ರ ಮದ್ವೆ.
ಒಂದೇ ಮಗಳ ಇರ್ಲಿ,
ಹ್ಮ್.
ಕೆಲವರು ಇಲ್ಲಿ ನಿಲ್ಸಿಲ್ಲ.
ಇದು ಕೊಡು ಮನೆ, ಕೊಡು ಮನೆ.
ಎರಡು ಮೂರ್ನಾಲ್ಕು ಕಾರ್ ನಿಲ್ಸಕ್ಕಿತ್ತು, ಗೊತ್ತಿದ್ದವ್ರು ಮಾತ್ರ ಬರ್ತಾರೆ, ಎಲ್ಲರಿಗೂ ಗೊತ್ತಾಗ್ತಿಲ್ಲ.
ಹ್ಮ್, ಅದೇ ಅದೇ ದೊಡ್ಡ ದೊಡ್ಡ ಕಾರ್ ಹಿಂದೆ ಮುಂದೆ ಪೂರ ಇತ್ತು. ಯಾವತ್ತೂ ಇಲ್ಲಿ ಸುಮಾರು ಕಾರ್ ಸಿಕ್ಕದಿಲ್ಲ ನಮ್ಗೆ ಇಲ್ಲಿ ಈ ರೋಡ್ ಹಂಗೆ.
ಹ್ಮ್ ದೊಡ್ಡ ಕಾರ್.
ಇವತ್ ಸುಮಾರು ಕಾರ್ ಸಿಕ್ ಕಡಿ ಕಾಮ್ಕೋರೆ ಮದಿ. ಇವಾಗ ನಾವ್ ಎಂತ ಮಾಡ್ತೀವಿ ಗೊತ್ತಾ? ಎಂತ ಮಾಡುದು ಎಂತ ಮಾಡುದು ಅಂತೇಳಿ ಹೇಳಿ ಸೀದಾ ಮಂದಾರ್ತಿಗೆ ಬಂತು. ಈ ಮಂದಾರ್ತಿ ಹಂಗೆ ಒಂದ್ಸಲ ದೇವರಿಗೆ ತುಂಬಾ ಟೈಮ್ ಆಯ್ತು ಮಂದಾರ್ತಿಗೆ ಬರ್ದೆ ನಾವು. ಯಾವತ್ತು ಆವತ್ತು ಮಂದಾರ್ತಿ ಹಬ್ಬಕ್ಕೆ ಹಬ್ಬಕ್ಕೆ ಬಂದ್ರ ಮೇಲೆ ಬರಲೇ ಇಲ್ಲ
ಹಬ್ಬಕ್ಕೆ ಬಂದದ್ದು.
ಹ್ಮ್
ಕಾಣಿ ಅಮ್ಮ.
ಹ್ಮ್
ಶ್ರೀ ಕ್ಷೇತ್ರ ಮಂದಾರ್ತಿ ಚಾಮುಂಡೇಶ್ವರಿ ದೇವಸ್ಥಾನ. ವ್ಯಾಪಾರ ಜೋರೆ?
ಏ ನಿಮ್ದು ಯೂಟ್ಯೂಬ್ ಲೈಕ್ ಬರ್ತೈತೆ ಮರತಿ.
ಹೌದಾ? ಕಾಂತ್ರಿಯಾ?
ನೀನು ನಾ ಕಾಣ್ತಿ ಚಂದ ಮಾತಾ, ಅದೇ ನಮ್ಮ ಭಾಷೆ ಮಾತಾಡೋಕೆ ಖುಷಿ.
ಹಾ, ಹೌದಾ? ದರ್ಶನ ಮಾಡಿ ಮತ್ತೆ, ಬಾಯ್.
ಬಾಯ್.
ಅದು ಯಾವಾಗ ಏನು ಅಂತ ಕೇಳ್ಕೊಂಡು ನಾನು ಇದು ಮಾಡ್ತೀನಿ.
ತನ್ನ ಬೆಟ್ಟದ ಮೇಲೆ ಇದೆ ಕಣಿ. ನಂಗೆ ಈ ಹೂವು ಅಂದರೆ ತುಂಬ ಇಷ್ಟ. ಇಲ್ಲಿ ದೇವ್ರ ದೇವರ ದೇವಸ್ಥಾನದಲ್ಲಿದ್ದಿತ್ತು. ನಾನು ಅದನ್ನು ಅವ್ರ ಹತ್ರ ಕೇಂಡು ಇಸ್ಕಂಡೆ.
ಅಲ್ಲಿ ಕಾರ್ ಹತ್ರ.
ನೀವು ನಿಮ್ಮ ತರ ನಾವು ನಮ್ಮ ಥರ. ಚಲೋ ಆಯ್ತಾ?
ಹ್ಮ್.
ಹಾ, ಓಪನ್.
ಭಾರಿ ಖುಷಿ ಆಯ್ತು, ಎಂತಕ್ಕಂದ್ರೆ ನಂಗೆ ಮಲ್ಲಿಗೆ ಹೂವು ಸಿಕ್ಕಿದೆ.
ಅಲ್ಲಿ ಜಸ್ಟ್ ನಾನು ಮಗು ಸಿಕ್ತ ಎಷ್ಟು ಕ್ಯೂಟ್ ಹೌದಲ್ಲ.
ಹಾ, ಎಷ್ಟು ಕ್ಯೂಟ್ ಇದಿತ್ತಂದ್ರೆ ಅವ ಕೀ ಬೇಕಂದ ಸುಮ್ಮನೆ ಕೊಟ್ಟೆ, ಭಾರಿ ಖುಷಿ ಆಯ್ತು.
ಹ್ಮ್
ಈಗ ಬಾಯ್ ಮಾಡಿ ಬಂತು. ನಾವು ವಿಡಿಯೋ ಎಲ್ಲ ಮಾಡಲಿಲ್ಲ, ಮಗು ಸಣ್ಣದಲ್ಲ, ಅದಕ್ಕೆ ನಾವು ವಿಡಿಯೋ ಎಲ್ಲ ಮಾಡಲಿಲ್ಲ. ಮಗು ಮಗು ನಮ್ಮ ಮಗುನ ಅಜ್ಜಿ ಸಹ ಇದ್ರು. ಮಗು ಮಾತ್ರ ಆ ಕಡೆ ಹೋದ, ನಾವು ಈ ಕಡೆ ಹೋದ. ಅವರದ್ದು ದರ್ಶನ ಎಲ್ಲ ಆಯ್ತಂತೆ, ನಾವಿನ್ನೂ ದರ್ಶನ ಎಲ್ಲ ಆಗಿಲ್ಲ. ಮತ್ತೆ ಇನ್ನೆಂತ ಅಂತ ಹೇಳಿದ್ರೆ, ಇಲ್ಲಿ ನಾಡಿದ್ದು ನಾಗಮಂಡಲ ಉಂಟು, ಯಾರಾದರೂ ಬರ್ಲಿಕ್ಕಿದ್ರೆ ಬನ್ನಿ.
ಹನ್ನೆರಡು ಏಪ್ರಿಲ್
ಅಷ್ಟಪವಿತ್ರ ನಾಗಮಂಡಲ ಏಪ್ರಿಲ್ ಹನ್ನೆರಡಕ್ಕೆ. ನಾಗಮಂಡಲ ಮಾಡಲಿಕ್ಕೆ ಸ್ಟೇಜ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ರು.
ಪಾಪಗ
ಬಿಸಿಲು ಎಷ್ಟು ಜೋರಿತ್ತಂದ್ರೆ ಕಾಲು ಪಾದ ಊರು ಕೇಳಿ ಅಷ್ಟು
ಕಾಲು ಬಿಸಿ ಒಳ್ಳೆ ಗೆಂಡಕ್ಕೆ ತುಳಿದ್ರಕ್ಕಿಂತ ಬಿಸಿ ಇತ್ತು.
ಫುಲ್ ಬಿಸಿ ಬಿಸಿ.
ಮಂದರ್ತಿಗೆ ಗೆಂಡ ಸೇವೆ ಆತಿತ್ತು ನಮ್ದೀಗ. ಯಬ್ಬ ಎಂತ ಕಾಲು ಉರಿದಿತ್ತು.
ತಾರೀಕು ಎಷ್ಟು? ಇಪ್ಪತ್ತ
ಇಪ್ಪತ್ತ ಒಂದಾ?
ಲಾಸ್ಟ್ ಇಯರ್ ಹದಿನಾಲ್ಕಕ್ಕೆ ಮುಗೀತು ಗಂಡ. ದೇವರದ್ದು ದರ್ಶನ ಆಯಿತು, ಪ್ರಸಾದ ತಕೊಂಡು ಈಗ ನಾವು ಊಟಕ್ಕೆ ಹೋಗ್ತಾ ಇತ್ತು. ನಾನೊಬ್ಬಳೇ ಬಂದೆ, ನನ್ನ ತಂಗಿ ಮತ್ತು ನನ್ನ ಅಮ್ಮ ಹಿಂದೆ ಇದ್ರು. ನಾ ಈಗ ಊಟಕ್ಕೆ ಬಂದಿದ್ದೆ. ಸಾಧಾರಣ ದಿನಕ್ಕೊಂದು ಏನಿಲ್ಲ ಅಂದ್ರೂ ಒಂದರಿಂದ ಒಂದೂವರೆ ಸಾವಿರ ಜನ ಊಟ ಮಾಡ್ತೀವಿ. ನಂದು ಊಟವೇ ಆಯಿತು. ನನ್ನ ಅಮ್ಮ ಮತ್ತು ತಂಗಿ ಹೇಳ್ದೆ ಬನ್ನಿ ಬಫೆ ಸಿಸ್ಟಮಿಗೆ ಹೋಪ ಅನ್ಕೊಂಡು, ಬರಲೇ ಇಲ್ಲ. ಓಲ್ ಕುಕ್ಕಂಡ್ ಮೀನಮೇಶ್ ಬನ್ನಿ ಬಫೆ ಸಿಸ್ಟಮಿಗೆ ಹೋಪ ಅಂದೆ. ಇಲ್ಲ ಇಲ್ಲ ನಾವು ಕೂತ್ಕೊಂಡೇ ಉಣ್ಕ ಬತ್ತು ಅಂದ್ರೆ ಆಯ್ತು, ನೀವು ಕುತ್ಕೊಂಡೇ ಉಣ್ಕ ಬನ್ನಿ ಅನ್ಕೊಂಡು ನಾನು ಸೀದೆ ಎತ್ಕೊಂಡು ಬಫೆ ಸಿಸ್ಟಮಿಗೆ ಹೋದೆ. ಇನ್ನೂ ಊಟ ಇಲ್ಲ. ನಾನು ಬಂದು ಒಂದು ಹತ್ತು ನಿಮಿಷ ಆಯ್ತು, ನಂದು ಊಟವೂ ಆಯ್ತು, ಅವ್ರು ಇನ್ನೂ ಕೂತ್ಕೊಂಡಿದ್ರು. ಊಟ ಆಯ್ತು.
ಒಳ್ಳೆ ಆಯ್ತು ಊಟ.
ನನ್ನೊಟ್ಟಿಗೆ ಬಂದಿದ್ರೆ ಫಸ್ಟಿಗೆ ಆಗ್ತದೆ.
ಫಸ್ಟ್ ಹಾಕುದು ಮೈನ್ ಅಲ್ಲ, ಕೂತ್ಕೊಂಡು ಸಮಾಧಾನದಿಂದ ಊಟ ಮಾಡೋದು ಮೈನ್.
ನಾವೆಲ್ಲ ಸಮಾಧಾನದಿಂದನೇ ಊಟ ಮಾಡೋದು. ಈಗ ಊಟ ಆಯ್ತು, ಸ್ವಲ್ಪ ಹೊತ್ತು ಕೂತ್ಕೊಂಡು ಆಯ್ತು, ಇನ್ನು ಹೊರಡುದು ಮನೆಗೆ. ಮನೆಗೆ ಹೋಗ್ಬೋದಲ್ಲ?
ಏನಾದ್ರು
ಎಂತ?
ಓ ಹೌದು, ನಾಗಬನಕ್ಕೆಲ್ಲ ಹೋಗಿಲ್ಲ ಇನ್ನು. ಈಗ ಅಲ್ಲಿಗೆಲ್ಲ ಹೋಗಿ ದೇವರಿಗೆಲ್ಲ ಕೈ ಮುಗ್ದು ಪ್ರೇ ಮಾಡಿ ಮತ್ತೆ ಮನೆಗೆ ಹೊರಡು. ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ದೇವಸ್ಥಾನದಂಗೆ ದರ್ಶನ ಇರುತ್ತೋ. ಈಗ ದರ್ಶನ ಆಗ್ತಾ ಇತ್ತು. ಎಲ್ಲ ಕೇಂಬೋರೆಲ್ಲ ಎಲ್ಲೆಲ್ಲಿಂದೆಲ್ಲ ಬಂದ್ಕೊಂಡು ಕೇಂತ್ರು, ಕೇಂಬೋರೆಲ್ಲ ಕೇಳ್ತರು. ನಾವಷ್ಟು ಹೊತ್ತಿಲ್ಲ ದರ್ಶನಕ್ಕೆಲ್ಲ, ನಾವು ದೇವಸ್ಥಾನ ಕೈ ಮುಕ್ಕೊಂಡು ಹೊತ್ತು ಅಷ್ಟೇ. ಸಂಪಿಗೆ ಹೂವು ನನಗೆ ನನಗೆ ಇಲ್ಲೊಂದು ಸಂಪಿಗೆ ಹೂವು ಸಿಕ್ಕಿತ್ತು, ನಾ ಹಿಡ್ಕಂಡೆ.
ಒಳ್ಳೆ
ಹ್ಞೂ ಎಲ್ಲ ಸಖತ್ ಮಾಡಿದ್ರು. ಡಿಸೈನ್ಸ್ ಎಲ್ಲ ಇಲ್ಲ ಇಲ್ಲ ಅಷ್ಟೇ
ಹಾಂ, ಡಿಸೈನ್ ಅಂದ್ರೆ ಚೆನ್ನಾಗಿದೆಯಾ?
ಅಲ್ಲ, ಎಂಥದ್ದು ಆ ರೌಂಡ್ ಬಾಪುದು ಅದೆಲ್ಲ ಮಾಡ್ತಾರಲ್ಲ ಕೆಲವರು. ನಾವೀಗ ಪ್ರಸಾದ ಎಲ್ಲ ತಿನ್ಕೊಂಡು ಉಣ್ಕೊಂಡು ಹೂವು ಎಲ್ಲ ಹಿಡ್ಕೊಂಡು ಮನೆ ಹೊತ್ತ ಆಯ್ತು. ನನಗೆ ಹೋದಲ್ಲಿ ಬಂದಲೆಲ್ಲ ಐಸ್ ಕ್ರೀಮ್ ತಿಂಬ ಅಂಬುದು. ಐಸ್ ಕ್ರೀಮ್ ತಿನ್ಕಂಡೆ ಹಪ್ಪ. ಹೆಂಗೋ ಬಿಸಿಲು ಜೋರಿತ್ತು.
ಯಾವ್ದಮ್ಮ? ಯಾವ್ದು ನೀ ಯಾವ್ದು ತಗೊಂಡೆ? ನಂಗೆ ನಾನು ತಗೊಂಡೆ ಇದೆಂತ ಒಂದು ಯಾವ್ದಿದು?
ಎಂತ ತಕೊಂಡೆ?
ಯಾವ ಫ್ಲೇವರ್?
ಇದು ತಗೊಂಡ್ರಾ? ಮ್ಯಾಚಿಂಗ್ ಮಾಡಿ ತಕೊಂಡದ್ದಾ ಸೀರೆಗೆ?
ಮ್ಯಾಂಗೋ ಕುಲ್ಫಿ.
ಏ ನಂಗೊಂದು
ನಂಗೆ ಯಾವ ಇದು ಕುಲ್ಫಿ ಕ್ಯಾಂಡಿ.
ಚೇಂಜ್ ಚೇಂಜ್ ಮಾಡಿದಾಳೆ.
ಪಿಸ್ತಾ ಬಿಟ್ಟು ಬೇರೆ ಅಲ್ಲೇ ಮತ್ತೆ ಪಿಸ್ತಾ ಇತ್ತು,
ಪಿಸ್ತಾ ಅಲ್ಲ ಇದು.
ಕೇಸರ್
ಬಾದಾಮ್ ಪಿಸ್ತಾ.
ಹಾ, ಅದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಬಂದು ಬಂದು.
ಅದು ಬೇಡ.
ಅವ ಎಂತ ಅದೆಲ್ಲ.
ಇವಳೆಂತ ರೀಲ್ಸ್ ತೆಗಿತಿದ್ರೆ ಮಾಡಿ
ಹಾ ಒಳ್ಳೆತ್ತಾ? ನಂಗೊಂದು ಕೊಡಿ.
ಅವು ಉಲ್ಟಾ
ಹಾ ಐಸ್ ಕ್ರೀಮ್.
ಬಾರಿ ಇವಳು ದೊಡ್ಡ ಇದೊಂದು.
ಇವಾಗ ನಾವು
ಹಾ, ಇವಳು ಸಣ್ಣ ಮಗು.
ಇವಾಗ ನಮಗೆ ಎಂತ ದರ್ಶನ, ಊಟ, ಐಸ್ ಕ್ರೀಮ್ ಅದು ಇದು ಎಲ್ಲ ಆಯಿತು. ಇನ್ನು ಸೀದಾ ಮನೆಗೆ ಹೋಗ್ಬೋದು. ಉರಿ ಬಿಸಿಲು, ಎಂಥ ಬಿಸಿಲು ಅಂದರೆ ಕಣ್ಣು ಓಪನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಿಸಿಲು. ನಾನು ಬೇರೆ ಇಲ್ಲಿ ಸುಮಾರು ಜನ ಇದ್ದಿತ್ತು ಆವಾಗ, ಇಲ್ಲೆಲ್ಲ ಕಾರ್ ಇದ್ದಿತ್ತು. ಅದಕ್ಕೆ ನಾವು ಓಲಿ ಟಿಕ್ಕಿ ಬಂದಿದೆ. ಇವಾಗ ಅಲ್ಲಿ ತನಕ ನಡ್ಕೊಂಡು ಬೇರೆ ಹೋಯ್ಕೊ. ಸ್ವಾಮಿ ದೇವರೇ. ಇನ್ನು ನಾನು ಮನೆಗೆ ಹೋಗಿ ವಿಡಿಯೋ ಎಂಡ್ ಮಾಡ್ತೆ. ಬಾಯ್ ಬಾಯ್. ಎಲ್ಲರೂ ವಿಡಿಯೋ ನೋಡ್ತಾ ಇರಿ, ಕನೆಕ್ಟ್ ಆಗಿರಿ.
ನೀವೆಲ್ಲ ಕನ್ಕೊಂಡು
ಮತ್ತೆ ಎಂತ ಅಂತ ಹೇಳಿದರೆ ಹಾಂ ನಮ್ಮಮ್ಮ ಹೇಳ್ರಲ್ಲ, ಅದನ್ನು ಮಾಡಿ ಬಿಡಿ.
ಮತ್ತೆ ಶೇರ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ಸ್ ಹಾಕಿ ಆಯಿತಾ, ಎಂತ ಅಂತ ಎಂತ ಅನಿಸ್ರೆ ಅದನ್ನು ಕಮೆಂಟ್ಸ್ ಹಾಕಿ ಬಿಡಿ. Thank you. ಯಾರೆಲ್ಲ ಈ ವಿಡಿಯೋನ ಇಲ್ಲಿ ತನಕ ನೋಡಿರಿ, ಅಂದರೆ ಎಂಟು ತನಕ ಯಾರೆಲ್ಲ ನೋಡಿರಿ, ಅವರೆಲ್ಲರಿಗೂ ತುಂಬ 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 ಧನ್ಯವಾದಗಳು.
ಧನ್ಯವಾದ.
ನನ್ನ ತಂಗಿ ಏನಾದ್ರು ಹೇಳ.
ಬಾಯ್, Subscribe ಮಾಡಿ.
Thank you.
ಬಾಯ್ ಬಾಯ್. ಮಂದಾರ್ತಿ ದೇವಸ್ಥಾನದಲ್ಲಿ ಏಪ್ರಿಲ್ ಹನ್ನೆರಡಕ್ಕೆ ಅಷ್ಟಪವಿತ್ರ ನಾಗಮಂಡಲೋತ್ಸವ ಉಂಟು. ಯಾರಾದರೂ ಬರಲಿಕ್ಕಿದ್ರೆ ಬನ್ನಿ. ಒಪ್ಪ ತಂಗಿ, ನನ್ನ ತಂಗಿ ಗೇರು ಹಣ್ಣು ಕೊಯ್ಯಕ್ಕೆ ಹೋಯ್ದಳು.
ಯಾರ ಜಾಗ ಗೊತ್ತಿಲ್ಲ ನಮ್ಗೆ.
ಬಿದ್ದೋಯ್ತಾ?
ಬಿದ್ದೋಯ್ತಾ? ಅಯ್ಯೋಯ್ಯೋ, ನಂಗೊಂದು ಬೇಕು. ನಾ ಲಾಸ್ಟ್ ಟೈಮ್ ತಕೊಂಡದ್ದು ಅಮ್ಮನ ತಿಂದ್ರು. ಸಿಕ್ತಾ?
ಸಿಕ್ತು, ಕಾಡು ಮೇಡು ಸುತ್ತುಕೊಂಡು ತಂದೆನು.
ಆ ಕಾಡು ಮೇಡ ಸುತ್ತಿದ್ದಾಳೆ, ಇಲ್ಲೇ ರೋಡ್ ಇಳಿಸ್ಕೊಂಡ.
ಇಲ್ಲಿ ದೊಡ್ಡ ದೊಡ್ಡದಿತ್ತು ಕೇಳಕ್ ನಂಗೆ.
ಬೇಡ ಬಿಡು, ಸಾಕು ಸಾಕು, ನಮ್ಗೆ ಸಾಕು.
ಇಲ್ಲಿ ಯಾಕೆ ಓತಿಲ್ಲ ಮತ್ತೆ ಅಲ್ಲಿ ಇತ್ತಲ್ಲ ಮತ್ತೆ.
ಅಯ್ಯಬ್ಬ, ಅಂತೂ ಇಂತೂ ನಾವು ಮನೆಗೆ ಬಂತು. ಇನ್ನು ಕಾಮ್ದಿ ಅಂತ ಅನ್ಕೊಂಡು. ಇದು ಎಂಥದಿದು? ಗಾಯ್ ಹಣ್ಣು. ನಮ್ಗೆ ಅಮ್ಮ ಅಮ್ಮ ಅಲ್ಲ, ನನ್ನ ತಂಗಿ ತಗೊಬಂದದ್ದು. ಒಳ್ಳೇದೆ, ನಾವು ಒನ್ ಬೈ ತಿಂದಿದೆ. ಹ್ಞೂ, ಅದು ಇನ್ನೊಂಚೂರು ಹಣ್ಣಪ್ಪಗೆ ಬಾಕಿತ್ತು. ಒಳ್ಳೇದು.